ನೆಲಮಂಗಲದಲ್ಲಿ ಮುಂದುವರೆದ IT ಅಧಿಕಾರಿಗಳ ತಲಾಶ್. ಎಸ್, ಕಾಂಗ್ರೆಸ್ ಮುಖಂಡ ವೆಂಕಟರಾಜು ಮನೆಯಲ್ಲಿ IT ಅಧಿಕಾರಿಗಳ ಶೋಧ ಕಾರ್ಯಾಚರಣೆ ಮುಂದುವರೆದಿದೆ. ಮಧ್ಯಾಹ್ನ 1 ಗಂಟೆಯಿಂದ ನಡೀತಾ ಇರುವಂತಹ ಪರಿಶೀಲನೆ ಇದು. ದಾಖಲೆಗಳ ಪರಿಶೀಲನೆ, ಹಣ ವಹಿವಾಟಿನ ಬಗ್ಗೆ ಮಾಹಿತಿಯನ್ನ ಕೂಡ ಕಲೆ ಹಾಕ್ತಾ ಇದ್ದಾರೆ IT team. ಸುಮಾರು 20 ಅಧಿಕಾರಿಗಳ ನೇತೃತ್ವದಲ್ಲಿ ಈ ದಾಳಿ ನಡೆದಿದೆ. ಮಧ್ಯಾಹ್ನದಿಂದ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಇನ್ನು ಮನೆಯಲ್ಲಿ ಸದ್ಯಕ್ಕೆ ಹಣ ಸಿಕ್ಕಿದೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ಸತತವಾಗಿ ಪರಿಶೀಲನೆ ನಡೆಸ್ತಾ ಇದ್ದಾರೆ ಅಧಿಕಾರಿಗಳು. ಎಸ್, ನೆಲಮಂಗಲದಲ್ಲಿ ಮುಂದುವರೆದಿದೆ IT ಅಧಿಕಾರಿಗಳ ದಾಳಿ ಅಂತಾನೆ ಹೇಳಬಹುದು. ಕಾಂಗ್ರೆಸ್ ಮುಖಂಡ ವೆಂಕಟರಾಜು ಮನೆಯಲ್ಲಿ ನಡೀತಾ ಇರುವಂತಹ IT ತಲಾಶ್ ಮಧ್ಯಾಹ್ನ 1 ಗಂಟೆಯಿಂದ ಈಗಲೂ ಕೂಡ ನಿರಂತರವಾಗಿ IT ಅಧಿಕಾರಿಗಳ ಪರಿಶೀಲನೆ ನಡೀತಾ ಇದೆ. ಮನೆಯಲ್ಲಿ ಹಣ ಕೂಡ ಸಿಕ್ಕಿದೆ ಅನ್ನೋದ್ರ ಕುರಿತಾಗಿ ಅಪ್ಡೇಟ್ ಕೂಡ ಸಿಕ್ಕಿರುವಂಥದ್ದು. ಹಣದ ಜೊತೆಗೆ ಮತ್ಯಾವ ದಾಖಲೆಗಳು ಹಾಗೆ ಚಿನ್ನ ಬೆಳ್ಳಿ ಇರಬಹುದು, ಈ ಕುರಿತಾಗಿ ಇನ್ನಷ್ಟೇ ಮಾಹಿತಿ ಕೂಡ ಲಭ್ಯ ಆಗಬೇಕು ಅಂತಾನೆ ಹೇಳಬಹುದು. ಚುನಾವಣೆ, ಲೋಕಸಭೆ ಚುನಾವಣಾ ಸಂದರ್ಭದಲ್ಲಿ ಈಗ ಕಾಂಗ್ರೆಸ್ ಮುಖಂಡ ವೆಂಕಟರಾಜು ಮನೆಯಲ್ಲಿ ನಿರಂತರವಾಗಿ ಮಧ್ಯಾಹ್ನದಿಂದ IT ಅಧಿಕಾರಿಗಳು ದಾಳಿಯನ್ನ ನಡೆಸಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಇನ್ನು ಈಗಲೂ ಕೂಡ ಪರಿಶೀಲನೆ ನಡೀತಾ ಇದೆ ಅನ್ನೋ ಮಾಹಿತಿ ಸಿಕ್ಕಿದೆ. ಸುಮಾರು 20 ಮಂದಿ ಅಧಿಕಾರಿಗಳ ನೇತೃತ್ವದಲ್ಲಿ ನಡೀತಾ ಇರುವಂತಹ ಪರಿಶೀಲನೆ ಇದಾಗಿದೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ ಅವರ ಮನೆಯ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇನ್ನು ಕಾಂಗ್ರೆಸ್ ಮುಖಂಡ ವೆಂಕಟರಾಜು ಅವರ ಫೋಟೋವನ್ನ ಕೂಡ ನೀವು ಒಂದು ಕಡೆ ನೋಡಬಹುದು. ಮಧ್ಯಾಹ್ನದಿಂದ ಈಗ ಕತ್ಲಾಗಿದೆ, ನೈಟ್ ಈಗಲೂ ಕೂಡ ಮುಂದುವರೆದಿದೆ. ಈ ದಾಳಿ ಬೆಳಗ್ಗೆವರೆಗೂ ಇದೇ ರೀತಿ ಮುಂದುವರಿಯುತ್ತಾ ಅಥವಾ ಇನ್ನೇನು ರಾತ್ರಿ 10 ಗಂಟೆ 11 ಗಂಟೆ ಸುಮಾರಿಗೆ ಕ್ಲೋಸ್ ಆಗುವ ಎಲ್ಲ ಸಾಧ್ಯತೆಗಳೇನಾದರೂ ಇದೆಯಾ ಅಥವಾ ಇದೇ ರೀತಿ ಮುಂದಾಗುತ್ತಾ ಅನ್ನೋದರ ಕುರಿತಾಗಿ ಇನ್ನಷ್ಟೇ ಮಾಹಿತಿ ಕೂಡ ಲಭ್ಯ ಆಗಬೇಕಾಗಿದೆ. ಸದ್ಯಕ್ಕೆ IT ಅಧಿಕಾರಿಗಳು ಯಾವೆಲ್ಲ ದಾಖಲೆಗಳನ್ನು ವಶಪಡಿಸಿಕೊಂಡಿದ್ದಾರೆ, ಹಣ ಸಿಕ್ಕಿದೆ ಅನ್ನೋದರ ಕುರಿತಾಗಿ ಕೂಡ ನಮಗೆ ಅಪ್ಡೇಟ್ ಸಿಕ್ಕಿರುವಂತದ್ದು. ಆದ್ರೆ ಆ ಹಣ ಎಷ್ಟು ಸಿಕ್ಕಿದೆ, ಏನು ಎತ್ತ ಅನ್ನೋದರ ಕುರಿತಾಗಿ ಇನ್ನಷ್ಟೇ ಅಪ್ಡೇಟ್ ಕೂಡ ಸಿಗಬೇಕಾಗಿದೆ. ಒಟ್ಟಾರೆ 1 ಗಂಟೆಯಿಂದ ನಡೀತಾ ಇರುವಂತಹ ಪರಿಶೀಲನೆ, ಸತತವಾಗಿ 20 ಅಧಿಕಾರಿಗಳ ನೇತೃತ್ವದಲ್ಲಿ ನಡೀತಾ ಇರುವಂತಹ ಪರಿಶೀಲನೆ ಇದಾಗಿದೆ. ನೆಲಮಂಗಲದಲ್ಲಿ ನಡೀತಾ ಇರುವಂತಹ IT ದಾಳಿ ಇದು ಕಾಂಗ್ರೆಸ್ ಮುಖಂಡ ವೆಂಕಟರಾಜು ಮನೆಯಲ್ಲಿ.
ನಿಮಗೆ ಲೇಟೆಸ್ಟ್ ವಿಜುವಲ್ಸ್ ಅನ್ನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ, ಗಮನಿಸ್ತಾ ಇದ್ದೀರಾ. ಮನೆಯ ಇಂಚಿಂಚಲ್ಲೂ ಕೂಡ IT ಅಧಿಕಾರಿಗಳ ತಲಾಶ್ ಮುಂದುವರೆದಿದೆ. ಎಲ್ಲಾ ಭಾಗಗಳಲ್ಲೂ ಕೂಡ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಕಬೋರ್ಡ್ ಒಳಗಡೆ ಕೂಡ ಈಗ ಹುಡುಕ್ತಾ ಇದ್ದಾರೆ. ಏನನ್ನು ನೀವು ಗಮನಿಸಬಹುದು, ಕಬೋರ್ಡ್ ಲಾಕ್ ಆದಂತೆ ಕಾಣಿಸ್ತಾ ಇದೆ. ಸೊ ಅದನ್ನ ಹೊಡೆಯೋ ಪ್ರಯತ್ನ ಅಥವಾ ಒಳಗಡೆ ಏನಿಟ್ಟಿದ್ದಾರೆ ಅನ್ನೋದ್ರ ಕುರಿತಾಗಿ IT ಅಧಿಕಾರಿಗಳ ತಲಾಶ್ ಮುಂದುವರೆದಿದೆ ಅಂತಾನೆ ಹೇಳಬಹುದು. ಸದ್ಯಕ್ಕೀಗ ಹಣ ಸಿಕ್ಕಿದೆ ಅನ್ನೋ ಅಪ್ಡೇಟ್ ಸಿಕ್ಕಿತ್ತು. ಆದ್ರೆ ಆ ಹಣ ಎಷ್ಟು ಸಿಕ್ತು, ಆ ಹಣದ ಜೊತೆಗೆ ಇನ್ಯಾವ್ಯಾವ ದಾಖಲೆಗಳು, ಚಿನ್ನ ಬೆಳ್ಳಿ ಏನಾದ್ರೂ ಸಿಕ್ಕಿದೆಯಾ ಅನ್ನೋದ್ರ ಕುರಿತಾಗಿ ಕಾದು ನೋಡಬೇಕು. ಹಾಗೆ ಈ ದಾಳಿ ರಾತ್ರಿಯೆಲ್ಲ ಮುಂದುವರಿಯುವ ಸಾಧ್ಯತೆ ಏನಾದ್ರೂ ಇದೆಯಾ ಅನ್ನೋದ್ರ ಕುರಿತಾಗಿ ಕೂಡ ಇನ್ನಷ್ಟೇ ಮಾಹಿತಿ ಸಿಗಬೇಕಾಗಿದೆ. ಕಾಂಗ್ರೆಸ್ ಮುಖಂಡ ಮನೆ ಮೇಲೆ ನಡೆದಿರುವಂತಹ IT ದಾಳಿ ಇದು. ಯಾಕಂದ್ರೆ ಮನೆ ಕೂಡ ಅಷ್ಟೇ ಬೃಹದಾಕಾರವಾಗಿದೆ ಅಂತಾನೆ ಹೇಳಬಹುದು. ಸೊ ಹೀಗಾಗಿ ಮನೆಯ ಇಂಚಿಂಚು ಭಾಗದಲ್ಲೂ ಕೂಡ ಹುಡುಕಾಡ್ತಾ ಇದ್ದಾರೆ ಪೊಲೀಸರು. ಗಮನಿಸಬಹುದು ನೀವು ಕೂಡ ದೃಶ್ಯಾವಳಿಗಳಲ್ಲಿ ಒಂದಷ್ಟು ಚಿನ್ನದ ದೃಶ್ಯಾವಳಿಗಳನ್ನ ಕೂಡ ನಾವು ನೋಡ್ತಾ ಇದ್ದೀವಿ. ಚಿನ್ನ ಕೂಡ ಸಿಕ್ಕಿದೆ ಹಣದ ಜೊತೆಗೆ, ಹಾಗೆ ಇನ್ಯಾವ ದಾಖಲೆಗಳು ಸಿಕ್ಕಿದೆ ಅನ್ನೋದ್ರ ಕುರಿತಾಗಿ ಕೂಡ ಕಾದು ನೋಡಬೇಕು ಅಂತಾನೆ ಹೇಳಬಹುದು. ಯಾಕಂದ್ರೆ ರಾತ್ರಿಯೆಲ್ಲ ಈ ದಾಳಿ ಮುಂದುವರಿಯುವ ಸಾಧ್ಯತೆ ಕೂಡ ಕಂಡು ಬರ್ತಾ ಇದೆ. ಕಾಂಗ್ರೆಸ್ ಮುಖಂಡನ ಮನೆ ಮೇಲೆ ನಡೆದಿರುವಂತಹ ದಾಳಿ ಇದು. ಇನ್ನು ಪ್ರತಿಯೊಂದು ದಾಖಲೆಗಳ ಪರಿಶೀಲನೆ ಕೂಡ ನಡೆಸ್ತಾ ಇದ್ದಾರೆ IT ಅಧಿಕಾರಿಗಳು. ಕಬೋರ್ಡ್ನಲ್ಲೂ ಕೂಡ ಬಿಡ್ತಾ ಇಲ್ಲ. ಕಬೋರ್ಡ್ ಒಳಗಡೆ ಏನಿದೆ, ಲಾಕ್ ಆಗಿದ್ರು ಕೂಡ ಹೊಡೆಯೋ ಪ್ರಯತ್ನವನ್ನ ಮಾಡಿದ್ದಾರೆ. ಹಾಗೆ ಪ್ರತಿಯೊಂದು ಭಾಗದಲ್ಲೂ ಕೂಡ ಹುಡುಕಾಡಿದ್ದಾರೆ. ಇಂಚಿಂಚು ಭಾಗವನ್ನು ಕೂಡ ಬಿಟ್ಟು ಬಿಡದೆ ಹುಡುಕಾಡ್ತಾ ಇದ್ದಾರೆ. 20 ಮಂದಿ ನಡೆಸ್ತಾ ಇರುವಂತಹ ದಾಳಿ ಇದಾಗಿರೋದ್ರಿಂದ ಸಂಪೂರ್ಣವಾಗಿ ತಲಾಶ್ ನಡೀತಾ ಇದೆ ಅಂತಾನೆ ಹೇಳಬಹುದು. ಎಸ್, ಸದ್ಯಕ್ಕೆ ಒಂದಷ್ಟು ದಾಖಲಾತಿಗಳು ಕೂಡ ಈಗ ಸಿಕ್ಕಿವೆ. ಬ್ಯಾಗ್ನಲ್ಲಿ ಹಾಕೊಂಡು ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಧಿಕಾರಿಗಳು. ಎಸ್, ಗಮನಿಸಬಹುದು. ಹಾಗಾದ್ರೆ ಪರಿಶೀಲನೆ ಎಲ್ಲ ಮುಕ್ತಾಯ ಆಯ್ತಾ ಇಲ್ವಾ ಅನ್ನೋದ್ರ ಕುರಿತಾಗಿ ಕಾದು ನೋಡಬೇಕು. ಯಾಕಂದ್ರೆ ಒಂದಷ್ಟು ಅಧಿಕಾರಿಗಳು ಬ್ಯಾಗ್ನೊಳಗೆ ದಾಖಲೆಗಳನ್ನ ಇಟ್ಟುಕೊಂಡು ತೆರಳ್ತಾ ಇರುವಂತಹ ದೃಶ್ಯಾವಳಿಗಳು ಕೂಡ ಸದ್ಯಕ್ಕೆ ನಮ್ಗೀಗ ಲಭ್ಯವಾಗಿದೆ. ದಾಳಿ ಕಂಪ್ಲೀಟ್ ಆದಂತೆ ಕಾಣ್ತಾ ಇದೆ. ಸಿಕ್ಕಿರುವಂತಹ ಚಿನ್ನ, ಹಣ ಹಾಗೆ ದಾಖಲೆಗಳನ್ನ ಬ್ಯಾಗ್ನಲ್ಲಿ ತುಂಬಿಕೊಂಡು ಅಧಿಕಾರಿಗಳು ತೆಗೆದುಕೊಂಡು ಹೋಗ್ತಾ ಇದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.